ಹಳಾಯ್ದ ಪಂಚಾಯತಿ ವಾಟರ್ ಮ್ಯಾನ್ ಕೆಲ್ಸಕ್ಕ ಈ ವಾಟರ್ ಮ್ಯಾನ್ ಕೆಲ್ಸಕ್ಕೆ ಯಾವಾಗ ಸೇರ್ಕೊಂಡಿನಿ ಅವಾಗಿದ್ದ ಇಲ್ಲಿವರೆಗೂ ಒಂದ್ ಹುಡುಗಿನೂ ನನಗ ಬೀಳವಲ್ರಿ. ಯಾಕಂದ್ರ ಎಲ್ಲ ಓಣಿಗೆ ನೀರ್ ಬಿಡುವತ್ನ್ಯಾಗ ಏ ಸಂಜು ಮಾಮ ನಿಮ್ಮ ನಾಳ ನೀರ್ ಬಂದಿಲ್ಲ ಅಂತ ಅಷ್ಟೇ ಕೇಳ್ತಾರ್ರಿ. ಒಂದ್ ಹುಡುಗಿನೂ ಮನಸ್ ಬಿಟ್ಟ ಲವ್ ಮಾಡಾಕ ಮುಂದ್ ಬರವಲ್ರಿ.
ಈ ನಿಮ್ಮೆ ಹಣ್ಣಿನಂತ ಹುಡುಗಿ ಬಂತು ನೋಡು, ಏ ಬಾಲು ಹೊಸಮಾಲು, ಈ ರಂಗ ಊರ್ವಶಿಯ ವಂಶದ ಬೆಳಗಿ ನೋಡು, ಏ ಬಾಲು ಹೊಸಮಾಲು, ಏನ ಬೇದೆಯಲ್ಲಿ ಬಂದು ನೋಡು ಇಂಥ ಬ್ಯೂಟಿ ತಗೋ ನಮ್ಗೆ ಇಲ್ಲಿ ಬಿಟ್ಟು ಇಂದು ಪೂರ್ತಿ.
ಕೈ ಕೊಟ್ಟ ಹುಡುಗರ್ಗೆ ಕೈ ಮುಗಿದ ಹೇಳತನ ಕಣ್ಮುಂದ ಹೊಳ್ಳಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತನ ಅಲಗಾಲ ಹಿಡಿಬ್ಯಾಡ್ರಿ. ಚಿಲ್ಲರ ಹುಡುಗಂತ ಮೊದಲ ಗೊತ್ತಿದ್ರ ಚಿಪ್ಪಾಡಿ ಹಾಕ ನಿನ್ನ ಸುಡತಿದ್ನ. ಲವ್ವರ್ ಸತ್ತಾನಂತ ಅದ ಗುಂಗಿನ್ಯಾಗ ಸಿಕ್ಕಂಗ ರೀಲ್ಸ ಮಾಡತಿದ್ನ.
ಪೂಲ್ಗೇರಿ ಜಾತ್ರೆಗೆ ಬಾರ ಹುಡುಗಿ ಗೆಳತಿನ ಕರ್ಕೊಂದ, ಹಿಂದಿಂದ ಬರತನ ನಡಿಯ ದೋಸ್ತನ ಗಾಡಿ ತಗೊಂದ, ನಾ ಪ್ರೀತಿಗೆ ಕೊಡಿಸಿದ್ದ ಮಲ್ಲಿಗೆ ಹೂವ ಮುಡ್ಕೊಂದ, ಹಿಂದ ಮಂದ್ಯಾಗ ಎದ್ದ ಕಾಣುವಂಗ ಹೂವ ಮುಡ್ಕೊಂದ, ನಿನ್ನ ಮೆತ್ತನ ಕೈಗೆ ಮಿರಿ ಮಿರಿ ಮಿಂಚು ಮದರಂಗಿ ಹಚಗೊಂದ.
ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನು ಪಡಬ್ಯಾಡ್ರು. ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ. ಅಣ್ಣ ಹೋದರ ತಮ್ಮ ಸಿಗತನ ಡೌಟನ್ನು ಪಡಬ್ಯಾಡ್ರು. ಲವ್ ಮಾಡುವಂಗ ಮಾಡ್ರಿ, ಲವ್ ಮಾಡುವಂಗ ಮಾಡ್ರಿ.
ಬಂದರ ಬಾಯಿಲ ಹೊಯ್ಕೊತ ಹೋಗ, ಬಂದರ ಬಾಯಿಲ ಹೊಯ್ಕೊತ ಹೋಗ, ಐಶ್ವರ್ಯ ಏನ ನೀ ಏನ ಐಶ್ವರ್ಯ ಏನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ. ಹಿಂದಿಂದ ತಿರುಗೇನಿ ನಿನಗಾಗಿ ಸೊರಗೇನಿ, ಹಿಂದಿಂದ ತಿರುಗೇನಿ ನಿನಗಾಗಿ ಸೊರಗೇನಿ, ಐಶ್ವರ್ಯ ಏನ ನೀ ಏನ ಐಶ್ವರ್ಯ ಏನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ, ನಿನಗೇನ ಬಂಗಾರ ತ್ಯಾದೇನ.
ಮುಟ್ಟಿಲ್ಲ ಗಂಡನ ಮಂಚ, ಕೂಡಿಲ್ಲ ಒಂದು ದಿವಸ, ಮೈಲಿಗೆ ಆಗಿಲ್ಲ ನನ್ನ ಮನಸ. ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ, ಮಾಡಲ್ ಹೆಂಗ ಗೆಳೆಯ ನಿನಗ ಮೋಸ.
ಬಾಳೆ ಬಿಟ್ಟ ಬರತೀಯಾಕ,
ಬಿಟ್ಟ ಒಗತಿಯಾಕ, ಬಾಳೆ ಬಿಟ್ಟ ಬರತಿ.
ಯಾಕ ಊಟ ಬಿಟ್ಟ ಅಳತಿ ಯಾಕ, ಒಳ್ಳೆ ಒಗತಾನ ಗೆಳತಿ ನಿಂದ, ಜಗಳ ಹಚ್ಚ ಬ್ಯಾಡ ಊರಿಗೆ ಬಂದ.
ಅಲ್ರಿ ಅವನವನ ನಮ್ಮ ಅಪ್ಪದ್ರಂಗ ಕೈಯಾಗ ಕಡ್ಡಿ ಕೊಟ್ಟು ಹೇಳಿದ, ಮಗಳ ಸಾಲಿ ಕಲಿ ಚಂದಾಗ ಅಂತಂದು. ನಂದು ತಿನ್ರಿ, ನನ್ನೇನ್ ಕೇಳ್ಬೇಕು, ಅದನ್ನ ಬಿಟ್ಟು ಮಂದಿ ಮನೆ ಹೋಗಿ ಅಡಿಗೆ ಮಾಡಕೂತೀನಿ. ಹೌದು, ಇವ ಯಾಕೆ ಬಡಬಡ ನಮ್ಮ ಸಂಜು ಮಾಮ?
ಏನಿಲ್ಲ ಬಾರ ಸುಂದ್ರಿ, ಬೆರಳಿಗೆ ಅರ್ಬಿ ಕಟ್ಟಿಯಲ್ಲ ಯಾಕೆ, ಏನಾಗೈತಿ?
ನಮ್ಮ ಮನ್ಯಾಗ ಬದ್ನಿಕಾಯಿ ಹಚ್ಚುವಾಗ ಕೈ ಕೊಯ್ಕೊಂಡ್ ಬಂದಿನಿ ಅದಕ್ಕ.
ಹೆಂಗ ನಾನು ನಮ್ಮ ಊರಾಗ ಇಂಥ ಎಳೆ ಪೀಸ ಎಲ್ಲೈತೆ ಅಂತ ಹುಡುಕಿದ್ನಿ, ನೀ ಅನ್ನೋದು ಗೊತ್ತಾಗಲಿಲ್ಲ ಸುಂದ್ರಿ.
ಏನ
ಅದೆಲ್ಲ ಹೋಗ್ಲಿ ಬಿಡ, ಬರ್ತಿ ಮತ್ ಇವತ್ತು ರಾತ್ರಿ.
ಹ
ಅದಕ್ಕ
ಏನ ಅಂದಿಲ್ಲ ಮಗನ?
ತಪ್ಪು ತಿಳ್ಕೊಬ್ಯಾಡ್ರಿ ಸುಂದ್ರಿ, ಇವತ್ ರಾತ್ರಿ ಬರ್ತೀಯನ ಅಂತ ಕೇಳಿದ್ನೆ.
ಲೇ ನೆಟ್ಟಂಗ್ ಮಾತಾಡ್ ನೀನು, ಎದಕ್ಕೆ ರಾತ್ರಿ ಬರ್ಬೇಕಲ್ಲ ನಿನ್ ಕಡೆ ನಾನು?
ಸಿಟ್ಟ ಹಾಕೋಬೇಡ್ರಿ, ಇವತ್ ನಮ್ಮ ಊರಾಗ ನೈಟ್ ಶೋ ಸಿನಿಮಾ ಬಂದೈತಿ, ಅದಕ್ಕ ನೋಡಾಕ್ ಹೊಂಟೀನಿ, ಬರ್ತೀನಿ ಅಂದ್ರ ಕರ್ಕೊಂಡ್ ಹೋಗ್ತೀನ್ರಿ.
ಅಲ್ಲ, ಇದು ನಿನ್ನ ಸಿನಿಮಾ ಕರಿ ರೀತೇನು? ಹೋಗಲಿ ಬಿಡು, ಯಾವ ಸಿನಿಮಾ ನೋಡಕ್ ಹೊಂಟಿದ್ದಿ ನೀನು?
ಹಿಂಗ ರೀ, ಬಾಗಲಕೋಟೆ ಕೃಷ್ಣ ಟಾಕೀಸ್ ಒಳಗ ನಾ ನಿನ್ ಎತ್ತಾಕೊಂಡ್ ಹೋಗ್ತೀನಿ ಸಿನಿಮಾ ಬಂದೈತ್ರಿ, ಅದಕ್ ನೋಡಾಕ್ ಹೊಂಟೀನಿ, ಬರ್ತೀನಿ ಅಂದ್ರ ಕರ್ಕೊಂಡ್ ಹೋಗ್ತೀನ್ರಿ.
ಹಾ, ಅದಕ್ಕಲ್ಲಿ ಅವನವನ ಅವ್ರ ನಮ್ಮಿಂದ ಆಗ್ಲ್ಯಾರ ಪಾಪ.
ಹೌದಾ ಸುಂದ್ರಿ, ಅವ್ರು ನಮ್ಮ ಕರ್ನಾಟಕ ಕಲಾವಿದರಿಗೆ ಗುಡಿಗೆ ಕಳಿಸಿದ್ದಂಗಿದ್ರ, ಆದ್ರೂ ನಮ್ಮಿಂದ ದೂರ ಆದ್ರಲ್ಲ.
ಏನ್ ಮಾಡುದು ಪಾಪ, ಮಣದಾಗ ಎಷ್ಟ್ ಚಂದ ಕಾಟ ಬ್ಯಾಡ್ರ ಕನ್ನಪ್ಪದ ಹಿಡ್ಕೊಂಡು ಶಬ್ದ ದೇವ್ರಿಗೂ ಪಿಕ್ಚರ್ ಮಾಡಿದ ಸಣ್ಣವ್ರು ಇದ್ದಾಗ ಅವ್ರು.
ಅದಕ್ಕಂತ ಹೇಳಿ ಅವ್ರಿಗೆ ಕರ್ನಾಟಕ ರತ್ನ ಅಂತ ಹೆಸರು ಪಡೆದ ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರು ಗಳಿಸಿದ್ರ ಸುಂದ್ರಿ, ಡಾಕ್ಟರ್ ರಾಜ್ಕುಮಾರ್ ಅಂತ ಹೆಸರು ಗಳಿಸಿದ್ರ.
ಅದಕ್ಕ ನಮ್ ಕರುನಾಡಿನ ಕಲಾವಿದರು ನಮ್ಮಿಂದ ಆಗಲ್ಯಾರ.
ಏ ಸುಂದ್ರಿ, ಅಂತ ಕರ್ನಾಟಕ ಕಲಾವಿದರ ಈಗ ನಮ್ಮಿಂದ ದೂರ ಆಗ್ಯಾರ, ಆದ್ರೂ ಎಲ್ಲಾರು ಮನದಂಗ ಮಾ ಮನದಂಗ ಮನಿ ಮಾಡಿ ಬಾಳ ದೂರ ಆದ್ರ.
ನಾವು ಕೂಡ ಹಾಡಿದ್ರ ಆತ್ಮಕ್ ಶಾಂತಿ ಸಿಗ್ಬೋದೈತನ.
ಅದಕ್ಕಂತ ಸುಂದ್ರಿ, ನಾ ಅವ್ರ ಸಿನಿಮಾ ನೋಡಕ್ ಹೊಂಟೀನಿ, ಬರ್ತೀಯನ ಕರ್ಕೊಂಡ್ ಹೋಕ್ಕೀನಿ.
ನಾನು ಸಿನಿಮಾ ನೋಡಕ್ ತಯಾರ ಮತ್ತ
ಹಂಗಾದ್ರೆ ರೆಡಿ ಐತ್ ನನ್ನ ಎಚ್ ಎಫ್ ಗಾಡಿ.
ನನಗ ಸಿನಿಮಾ ನೋಡೋ ಅವಸರ ಐತಿ, ನಡಿ ಇನ್ನ.
ಅವ ಗೋಯಿ ಟು ಸಿನಿಮಾ ಥಿಯೇಟರ್.
ಹಾ ನಡಿ, ಆಯಾಮಗ ಐತೆ ಸಿನಿಮಾ ಥಿಯೇಟರ್.
ಮತ್ತೆ ಯಾಕೆ ತಡ ಮಾಡ್ತಿ?
ವಾಟಿಕ ಶಾಂಪು ಹಚ್ಚಿ ತೊಳೆದಳ, ಏನ ಚಂದ ನರತವ ಕೂದಲ, ಕೆಂಪನ ಹೆಣ್ಣಾಕಿ ಲಂಪಿಗ ಬರುವಾಕಿ, ಸ್ಟೇಜ್ ಮೇಲೆ ಇದ್ದರ ನನ್ನ ಕೈ ಮಾಡಿ ಕರಿಯಾಕಿ.
ವಾಟಿಕ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರತವ ಕೂದಲ. ಯಾ ಬರತೋನಂತ ತೆರೆದಿಟ್ಟಿರುತ್ತ ಅವರ ಮನೆಯ ಬಾಗಲ. ಕೆಂಪನ ಹೆಣ್ಣಾಕಿ ನೆಲ್ಪಿಗೆ ಬರುವಾಕಿ ಗುಂಪಿನಾಗ ಇದ್ದರು ನನ್ನ ಕೈ ಮಾಡಿ ಕರೆಯಾಕಿ. ವಾಟಿಕ ಶಾಂಪು ಕ್ಲಿನಿಕ ಶಾಂಪು ಡೋವ ಶಾಂಪು ಹಚ್ಚಿ ತೊಳೆದಳ ಏನ ಚಂದ ನರ್ತವ ಕೂದಲ, ಏನ ಚಂದ ನರ್ತವ ಕೂದಲ. ನಡೆದತೆ ಸಲ್ಲಂಗೆ ಲೋಕೋರಿ ಮನಸ ಕೆದ್ದಳ ಈ ಚೋರಿ, ಹೆಜ್ಜಿ ಕಂಡಕೊಂಡ ಹೆಜ್ಜಿ ಇಡತ ನೆಲ ಅನುವಂಗ ಸೋ ಸಾರಿ. ಬಡಿವರ ಮಾಡತಲ ಬರ್ಜೋರಿ ಗುಣದಾಗ ಅಪ್ಪಟ್ಟ ಬಂಗಾರ ರೀ, ಬಂಗಾರಿ ವರ ನನ್ನ ಸಿಂಗಾರ ಕೇನ ಕಡಿಮೆ ಇಲ್ಲದಂಗ ಬೆಳೆದಳರಿ. ಗದ್ದ ನೋಡಿರ ನಿನ್ನ ಗದ್ದ ನೋಡಿರ ಮೊತ್ತಡ ಒಂಗ ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ. ನಿನ್ನ ಗದ್ದ ನೋಡಿರ ಮೊತ್ತಡ ಒಂಗ ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ, ಅಗತಕ್ಕೆ ಬಂಗಾರ ಹೆಂಗ ಮಾಡಲಿ. ನಡೆದತೆ ಸಣ್ಣಗೆ ಲೋಚೋರಿ ನೋಡುವಂಗ ಆಗಬತ್ತೆ ಹೊಳ್ಳಿ ಹೊಳ್ಳಿ, ಕತ್ತಲದಾಗ ಕರಕೊಂಡ ತಿರುಗಿ ಬಲ ಬಲ ಹೊಳೆತಲ ಈ ಕಳ್ಳಿ.
ಬಂದರ ಬಿಸತತಿ ಸಿಹಿಗಾಳಿ, ನೋಡಿರ ಬಂದಂಗ ತಲ್ಲಂಗಾಡಿ, ಇದ್ದಂಗ ಕನ್ನ ಕರಿ ಕಬಳಿ, ಮಾಡಿದ ನೈಕಿ ಮೇಲನ ದಾಳಿ. ಕದ್ದ ನೋಡಿರ ಲೀಲಗದ್ದ ನೋಡಿರ ಮುಂದನ ಒಂದ ಆಗತತಿ ಬಂಗಾರ ಹೆಂಗ ಮಾಡಲಿ. ಲಾ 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 ಲಾ.
ಮಾಮ, ನಾ ಏನ ಬರ್ತೀನಿ, ಟಾಟಾ.
ಟಾಟಾ ಸುಂದ್ರಿ, ಬಾಯ್ ಬಾಯ್.